Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮಿಂಗ್ ಈಗ ಎಷ್ಟಂದ್ರೆ ಮೋಸ್ಟ್ಲಿ 12 ಗಂಟೆ ಆಗಿರ್ಬೋದು ರೀ. ಹಂಗಾಗಿ ನನಗೂ ಒಂದು ಸ್ವಲ್ಪ ಕೋಲ್ಡ್ ಅದಾಗಿ ಜ್ವರ ಅದು ಬಂದಿತ್ತು. ಅದಕ್ಕೋಸ್ಕರ ಸ್ವಲ್ಪ ನಾನು ಸ್ವಲ್ಪ ರಾತ್ರಿ ಲೇಟಾಗಿ ಮಕ್ಕೊಂಡೀನಿ ರೀ. ಯಾಕಂತಂದರೆ ನಮ್ಮ ಮನೆಯಲ್ಲಿ ಒಂದು ಏನೋ ವಿಚಿತ್ರವಾದ ಒಂದು ಪ್ರಾಣಿ ಬಂದಿತ್ತು ಫ್ರೆಂಡ್ಸ್. ಹಂಗಾಗಿಬಿಟ್ಟು ಅದನ್ನು ಏನಂತ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ಆಲ್ ಅಂತ ಆಪ್ಷನ್ ಬರುತ್ತೆ. ಅಲ್ಲಿ ಪ್ರೆಸ್ ಮಾಡಿದರೆ ನಾ ಮಾಡಿರುವ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ತಕ್ಷಣಕ್ಕೆ ತಲುಪುತ್ತೆ ಫ್ರೆಂಡ್ಸ್. ನಾ ವಿಡಿಯೋ ಬಿಟ್ಟ ನಂತರ ನೀವು ನೋಡ್ಬೋದು. ಹಾಗಾಗಿ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಏನು ಬಂದಿತ್ತು ರಾತ್ರಿ ಟೈಮಲ್ಲಿ ಅಂತಂದರೆ ಏನೋ ಒಂದು ವಿಚಿತ್ರವಾದ ಪ್ರಾಣಿ ಅಂದರೆ ದೊಡ್ಡದು ಇಲಿ ಏನಿರುತ್ತೆಲ್ಲ ಆ ಥರ ಒಂದು ದೊಡ್ಡದು ಬಂದಿತ್ತು. ಹಾಗಾಗಿ ನಮ್ಮ ಚುಮ್ಮಿ ರಾತ್ರಿ ಒದರ್ತಾ ಇದ್ದಳು. ಯಾಕೆ ಏನು ಬೆಕ್ಕು ಬಂದಿರ್ಬೋದು ಮೋಸ್ಟ್ಲಿ, ಅವಳ ಹತ್ರ ಹಾಲು ಇರ್ತದೆ, ಅದು ಕುಡಿಯೋಕೆ ಬಂದಿರ್ಬೋದು ಅಂದ್ಕೊಂಡು. ಎಷ್ಟಂದ್ರೆ ಟೈಮಿಂಗ್ 3:30 ಆಗಿರ್ಬೋದು, 3, 3:30 ಆಗಿರ್ಬೋದು ಫ್ರೆಂಡ್ಸ್. ಹಂಗಾಗಿ ನಾ ಎದ್ದುಬಿಟ್ಟು ಹೋಗಿ ನೋಡ್ತೀನಿ, ಕಿಚನ್ ರೂಮಲ್ಲಿ ಗ್ಯಾಸ್ ಸಿಲಿಂಡ್ರ್ ಹತ್ರ ಕುಂತ್ಬಿಟ್ಟಾಳ್ರಿ. ಅದು ದೊಡ್ಡದಂದರೆ ದೊಡ್ಡದದ. ಹಾಗೇ ನಾನು ಒಂದು ಚಿಕ್ಕ ಒಂದು ಗಾಡಿ ಅದ, ಅದು ಫ್ರಿಜ್ ಹತ್ರ ಇಟ್ಬಿಡ್ತೀನಿ ಚುಮ್ಮಿ. ಯಾಕಂದರೆ ಗ್ಯಾಸ್ ಹತ್ರ ಹೋಗ್ತಾಳೆ, ಅಡುಗೆ ಮನೆಯಲ್ಲಿ ಕಿಚನ್ ರೂಮ್ನಲ್ಲಿ ಹೋಗ್ತಾಳೆ ಅಂತ ಅಂದ್ಬಿಟ್ಟು ಅದು ಅಡ್ಡ ಗಾಡಿ ಸೈಕಲ್ ಅದ ರೀ ನಮ್ಮ ದೊಡ್ಡ ಮಗಂದು ಸಣ್ಣದು, ಅದನ್ನು ಅಡ್ಡ ಇಟ್ಬಿಡ್ತೀನಿ ರೀ. ಹಂಗಾಗಿ ಅದನ್ನು ಒದರ್ತಾ ಇದ್ದಳು, ಕಿಚನ್ ರೂಮ್ ಕಡೆ ತಿರುಗಿ ಒದರ್ತಾ ಇದ್ದಳು. ಅದಕ್ಕೆ ಅವಳು ಎದಕ್ಕೆ ಯಾಕೆ ಒದರ್ತಾ ಇದ್ದಾಳೆ ಅಂತಂದು ನಾನು ಕಿಚನ್ ರೂಮ್ನಲ್ಲಿ ಅಣಕೆ ಹಾಕಿ ನೋಡಿದೆನು ರೀ. ನೋಡಿದ ತಕ್ಷಣ ಗುರ್ತಾಯಿತು. ತುಂಬ ಅಂದ್ರೆ ತುಂಬ ಭಯ ಆಗಿಬಿಟ್ಟಿತ್ತು. ಏನಿದು ಹೆಂಗದಲ್ಲಪ್ಪ ಅಂತಂದು ತುಂಬಾ ಭಯ ಆಗಿತ್ತು ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳ್ದೆ, ಏನೋ ಇಲ್ಲಿ ಒಂದು ಬಂದದ ನೋಡಿರಿ, ದೊಡ್ಡದದ ಇಂಚ ಬತ್ತ ಏನು ಅದು ಏನೋ ಅಂತಾರೆ, ಹೆಗ್ಗಣ ಏನೋ ಅಂತಾರೆ ಫ್ರೆಂಡ್ಸ್. ಹಂಗಾಗಿ ಅದು ಅಷ್ಟು ದೊಡ್ಡದಿತ್ತು, ನಮಗಂತೂ ತುಂಬಾ ಭಯ ಆಗಿಬಿಟ್ಟಿತ್ತು. ಹಂಗಾಗಿ ಅದು ಯಾವ ಕಡೆಯಿಂದ ಬಂದದ್ದು ಏನು ಒಂದು ಗೊತ್ತಿಲ್ಲ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಪ್ರತಿಯೊಬ್ಬರು ನೋಡಿರಿ, ಗುರ್ತಾಗುತ್ತೆ ಏನು ಅಂತಾರೆ ಅದಕ್ಕೆ ಅನ್ನೋದು ಕೂಡ. ಅದೇ ದೊಡ್ಡ ದೊಡ್ಡ ಅಂಗಡಿಗಳಲ್ಲೇ ಇರ್ತವೆ ಈ ಥರ ಪ್ರಾಣಿ ಅಂತ ಹೇಳ್ತಾರೆ. ಹಂಗಾಗಿ ಇದು ಯಾಕೋ ಏನೋ ಎಲ್ಲಿಂದ ಬಂದದೋ ಏನೋ ಗೊತ್ತಿಲ್ಲ ರೀ. ಹಂಗಾಗಿ ಅದನ್ನು ಕೂಡ ಬಂದಿತ್ತು ರಾತ್ರಿ ಸ್ವಲ್ಪ. ಅದಕ್ಕೆಲ್ಲ ನಮ್ಮ ಮತ್ತು ಆಮೇಲೆ ಅದು ಗಾಡಿ ತೆಗೆದ ನಂತರ ನಮ್ಮ ಚುಮ್ಮಿ ಓಡೋಗಿ ಕಿಚನ್ ರೂಮ್ನಾಗ ಹೋಗಿ ಅದಕ್ಕೆ ಓಡಿಸಿದಳು ರೀ. ಅದು ಓಡೋಯಿತು. ಹೋದ ನಂತರ ನಮ್ಮ ಮನ್ಕೋಬೇಕಂದ್ರೆ ನಿದ್ದೆನೇ ಹತ್ಲಿಲ್ಲ ರೀ. ರಾತ್ರಿ ಟೈಮ್ ಎಷ್ಟೋ ಹೊತ್ತಿನ ತನಕ ನಿದ್ದೆನೇ ಆಗಲಿಲ್ಲ. ಹಂಗಾಗಿಬಿಟ್ಟು ಸ್ವಲ್ಪ ಹೊತ್ತಿನ ತನಕ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂತಂದು ಮನ್ಕೊಂಡು, ಅದ್ರಾಗ ನನ್ಗೂ ಕೂಡ ಸ್ವಲ್ಪ ಕೋಲ್ಡ್ ಅದಾಗಿ ಜ್ವರ ಅದು ಬಂದಾವೆ ರೀ. ಹಂಗಾಗಿ ಜಲ್ದಿ ನಿದ್ದೆನೇ ಹತ್ಲಿಲ್ಲ. ಏಳಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಎದ್ದು ಲೇಟಾಗಿ ಎದ್ದು ಬೆಳಗ್ಗೆ ಏಳೋಷ್ಟರಲ್ಲಿ ನನ್ನ ಮಗ ಕಸ ಅದು ಗುಡಿಸಿದನು ರೀ. ಗುಡಿಸಿ ಎಲ್ಲ ಕ್ಲೀನ್ ಮಾಡಿದ್ದ. ಅವಾಗ ಎದ್ಬಿಟ್ಟು ನೋಡಿರಿ ಇವಳು ಚುಮ್ಮಿನ ಇದು ಅದು ಗಾಡಿ ಅದಲ್ಲ ರೀ, ಇದನ್ನೇ ನಾನು ಮಾಡ್ತೀನಿ. ಇಲ್ಲಿ ಅಡ್ಡ ದಾರಿಯಲ್ಲಿ ಫ್ರಿಜ್ ಅದಲ್ಲ ರೀ, ಅಲ್ಲಿ ಅಡ್ಡ ಇಟ್ಟು ಬಿಡ್ತೀನಿ ರಾತ್ರಿ, ಯಾಕಂದ್ರೆ ಕಿಚನ್ ರೂಮ್ನಲ್ಲಿ ಹೋಗ್ತಾಳೆ ಅಂತ ಅಂದ್ಬಿಟ್ಟು ನಾನು ಅಡ್ಡ ಫ್ರಿಜ್ ಹತ್ರ ಇಟ್ಬಿಡ್ತೀನಿ. ಇಲ್ಲಿ ಕಾಣಿಸ್ತದಲ್ಲ, ಅಲ್ಲಿ ಇಟ್ಬಿಡ್ತೀನಿ ರೀ. ಹಂಗಾಗಿ ಬಿಟ್ಟು ಅದು ಅವಳಿಗೆ ಹೋಗೋಕ್ಕಾಗಿಲ್ಲ. ನೋಡಿರಿ ಇಲ್ಲಿ ಹೆಂಗೆ ಕುಂತದ ನೋಡಿರಿ. ಗ್ಯಾಸ್ ಸಿಲಿಂಡ್ರ್ ಅದ ಅಷ್ಟು ಕ್ಲಿಯರ್ ಇಲ್ಲ, ದೂರಿಂದ ತೆಗ್ದೀನಿ ನೋಡಿರಿ ಹೆಂಗದ ನೋಡಿರಿ. ಅದು ತುಂಬಾ ಭಯ ಆಗ್ತದೆ. ನಾನು ಓಡಿಸ್ಬೇಕಂದ್ರೆ ಎಲ್ಲಿ ಮೈ ಮೇಲೆ ಬರುತ್ತೆ ಅಂತಂದ್ಬಿಟ್ಟು ಅಂಜಿ ಅಂಜಿ ಇದು ಮಾಡ್ತಾಯಿದ್ದೆ. ಅದ್ರ ಬಾಲ ಕೂಡ ನೋಡಿರಿ ಎಷ್ಟು ದಪ್ಪ ಎಷ್ಟು ಉದ್ದ ಅದ ನೋಡಿರಿ. ಹಾಗೆ ಹೊಲದಿಂದ ಅಪ್ಪ ಅವರು ಹಣ್ಣು ತಂದಿದ್ದರೆ ನಮಗೂ ಕೂಡ ಕೊಟ್ಟಿದ್ದರೆ, ಅದನ್ನು ಕೂಡ ನಿಮ್ಗೆ ಶೇರ್ ಮಾಡಿದ್ರಾಯಿತು ಅಂದ್ಕೊಂಡು ಡ್ರ್ಯಾಗನ್ ಫ್ರೂಟ್ ಹೊಲದಿಂದ ತಂದಿದ್ದರು ಮಾರ್ಕೆಟ್ಗೆ ಹಾಕಕ್ಕೆ. ಹಂಗೆ ನಮಗೂ ಒಂದಿಷ್ಟು ತಿನ್ನೋಕಂತ ಕೊಟ್ಟರು. ಹಾಗೆ ಸೀತಾಫಲ ಹಣ್ಣು ಅಪ್ಪ ಅವರ ಫ್ರೆಂಡ್ ಯಾರೋ ಅವ್ರ ಹೊಲ್ದಲ್ಲಿದ್ವು ಅಂತ ರೀ, ಅದನ್ನು ಕೂಡ ತಂದು ಕೊಟ್ಟಿದ್ದರು. ಅಮ್ಮ ಈಗ ಬಂದುಬಿಟ್ಟು ನಮ್ಗೆ ಕೊಟ್ಟು ಹೋದಳ್ರಿ. ಅದನ್ನು ಕೂಡ ನಿಮ್ಗೆ ನನ್ನ ಹತ್ರ ಏನೇ ಇರಲಿ, ಯಾರೇ ತಂದು ಕೊಡಲಿ, ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೀತಾಫಲ ಒಂದು ಸ್ವಲ್ಪ ಇನ್ನೊಂದಿಷ್ಟು ಕಾಯಿ ಇದ್ವು, ಅವು ಕವರಲ್ಲೇ ಇರಲಿ ಹಣ್ಣಾಗಲಿ ಅಂತ ಹೇಳಿದ್ರು ಅಮ್ಮ. ಹಂಗಾಗಿಬಿಟ್ಟು ನೋಡಿದೆ ನಾನು ಹಣ್ಣವೇನು ಕಾಯಿ ಅವ ಅಂತಂದು. ಇನ್ನೂ ಸ್ವಲ್ಪ ಕಾಯಿನೇ ಇದ್ವು, ಗಟ್ಟಿ ಇತ್ತು. ಹಂಗಾಗಿ ಮತ್ತು ಮಾರನೇ ದಿನ ಹಣ್ಣಾಗ್ತವೆ ಅಂತ ಅಂದ್ಬಿಟ್ಟು ನಾನು ಹಾಗೇ ಇಟ್ಟೆ. ಒಂದು ಸ್ವಲ್ಪ ನನಗೂ ಜ್ವರ ಅದು ಬಂದಿತ್ತಲ್ಲ, ಒಂದು ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ ಒಂದು ಹಣ್ಣು ಕಟ್ ಮಾಡಿದ್ರೆ ಆಯ್ತು ಅಂದು ಇವಾಗ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅದ್ರದ್ದು ಸಿಪ್ಪೆ ನೋಡಿರಿ ಎಷ್ಟು ಚೆನ್ನಾಗಿ ಫ್ಲವರ್ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಅನ್ಸಾಕತ್ತಿತ್ತು. ನಿಮ್ಗೇನು ಅನಿಸಿತು ಅನ್ನೋದು ವಿಡಿಯೋ ಬಗ್ಗೆ ಅನ್ನೋದು ಕಮೆಂಟ್ಸ್ ಹಾಕ್ರಿ, ಕಮೆಂಟ್ಸ್ ಮಾಡಿರಿ. ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ. ನೋಡಿಬಿಟ್ಟು ಕಮೆಂಟ್ಸ್ ಹಾಕಿದರೆ ನಮಗೂ ಗುರುತಾಗುತ್ತೆ. ಅದ್ರಾಗ ಏನು ಮಿಸ್ಟೇಕ್ ಇದ್ರೆ ಹೇಳ್ಕೊಟ್ರೆ ನಾವು ತಿದ್ಕೋತೀವಿ ಅಂತ ಹೇಳ್ತಾ ಇವಾಗ ಒಂದು ಸ್ವಲ್ಪ ಹಣ್ಣು ತಿನ್ನಕತ್ತೀನಿ ನೋಡಿರಿ. ಕಟ್ ಮಾಡಿಕೊಂಡು ತುಂಬ ಅಂದರೆ ತುಂಬ ಸಿಹಿ ಅಂದರೆ ಅಷ್ಟು ಸಿಹಿ ಸ್ವೀಟ್ ಅದಾವೆ ರೀ. ಹಂಗಾಗಿ ತುಂಬ ಸ್ವೀಟ್ ಅಂದ್ರೆ ಸ್ವೀಟ್, ಅಷ್ಟು ಸ್ವೀಟ್ ಇದ್ವಿ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಾಗ.